ನಗರದ ಬೆಂಗೇರಿಯಲ್ಲಿ ಶ್ರೀ ಶೆಟಗೆಮ್ಮ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ಉಡಿ ತುಂಬುವ ಕಾರ್ಯಕ್ರಮ ಪಲ್ಲಕ್ಕಿ ಉತ್ಸವ. ಈ ಕಾರ್ಯಕ್ರಮಕ್ಕೆ ಸೆಂಟ್ರಲ್ ಕ್ಷೇತ್ರದ ಮಾನ್ಯ ಶ್ರೀ ಮಹೇಶ್ ತೆಂಗಿನಕಾಯಿ ಹಾಗೂ ಪಾಲಿಕೆಯ ಉಪ ಮಹಾಪೌರರಾದ ಸಂತೋಷ್ ಚೌಹಾನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ನನ್ನ ಪರವಾಗಿ ಈಗ ನಮ್ಮ ಹೊಸ ಉಪಮಹಾಪೌರಾಗಿರ್ತಕ್ಕಂಥ ಸಂತೋಷ್ ಚೌಹಾಣ್ ಅವರು ಹೇಳಿದ್ದಾರೆ, ನಿಮ್ಮ ಅನೇಕ ಏನೇನು ಇಲ್ಲಿ ಸಮಸ್ಯೆಗಳಿದ್ದು ಆ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ನಿಟ್ಟಿನಲ್ಲಿ ಬಹಳಷ್ಟು ತಮ್ಮ ಪರಿಶ್ರಮವನ್ನು ವಹಿಸಿ ಯಾವಾಗಲೂ ಕೂಡ ಜನರ ಜೊತೆ ಇದ್ದು ಜನರ ಸಂಪರ್ಕ ಇಟ್ಕೊಂಡು ತಮ್ಮ ವಾರ್ಡನ್ನು ಒಂದು ಮಾದರಿ ವಾರ್ಡ್ ಮಾಡುವಂಥ ನಿಟ್ಟಿನಲ್ಲಿ ಅವರು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತು ಇಲ್ಲಿಗೆ ಏನು ಸಮಸ್ಯೆಗಳಿದ್ದು ಅವನು ಬಗೆಹರಿಸಿದ್ದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದ್ರ ಜೊತೆಗೆ ಈ ರೋಡ್ ಮಾಡಿಸೇವಿ, ಹೊಸ ರೋಡ್. ಈ ರೋಡ್ ಮಾಡೋ ಮುಂದೆ ಬಹಳಷ್ಟು ಬಿಕ್ಕಟ್ಟುಗಳು ಬಂದಿದ್ದು. ನಮ್ಮ ತ್ರಿಮೂರ್ತಿಗಳು ಬೀರಪ್ಪ ಆಗಲಿ, ಸಂತೋಷ್ ಆಗಲಿ, ನರಗುಂದವರಾಗಲಿ, ಉಳಿದ ನಮ್ಮೆಲ್ಲ ಕಾರ್ಯಕರ್ತರ ಸತ್ಯಕ್ಕೆ ಬಹಳಷ್ಟು ಅಡೆತಡೆಗಳು ಬಂದಾಗ ಅವನ್ನೆಲ್ಲವನ್ನು ಕೂಡ ನಿಂತು ನಿಭಾಯಿಸಿ ಸಂಪೂರ್ಣವಾಗಿ ಇವತ್ತು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ರೋಡು ಮತ್ತು ಗಟರ್ ಸಮೇತವಾಗಿ ಒಂದು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡೇವಿ ಎನ್ನುವಂಥದ್ದು ಕೂಡ ಅಷ್ಟೇ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೀವೇನೋ ಒಂದು ಸಣ್ಣ ಬೇಡಿಕೆ ಇಡಾಕತ್ತೀರಿ, ಇನ್ನು ಹೇಳ್ಬೇಕನ್ನೋಷ್ಟೊತ್ತಿಗೆ ಸಂತೋಷ್ ಅವರು ಮುಂದಿನ ಸಲ ನಾವು ಪೂಜೆಗೆ ಬಂದಾಗ ಅದು ಓಪನಿಂಗ್ ಮಾಡುವಂಥದ್ದು ಮಾಡ್ತೇವೆ ಅಂತ ಈಗಾಗಲೇ ಹೇಳೇ ಬಿಟ್ಟಾರೆ. ಹೀಗಾಗಿ ಇನ್ನೇನು ನಿಮ್ಮ ಬೇಡಿಕೆಗಳು ಉಳಿದಿಲ್ಲ. ಇನ್ನು ಅವ್ನು ಯಾಕಂದ್ರೆ ಬೇಡಿಕೆ ಇದ್ರೆ ಹೊಸ ಫಂಡ್ ಬಂತು ಅವ್ನಿಗೀಗ ಒಂದು ಕೋಟಿ ರೂಪಾಯಿ ವರ್ಷ ಬರ್ತೈತಿ, ಈಗ ಒಂದು ನಾಲ್ಕೈದು ಕೋಟಿ ರೂಪಾಯಿ ಆರಾಮ್ ಬರ್ತೈತೆ ಅವ್ನ ಕೈ ಒಳ್ಳೆ ವಾಪಸ್. ಹೀಗಾಗಿ ಇನ್ನು ನೀನು ನಿನ್ನ ವಾರ್ಡಿಗೆ ಹಾಕ್ಬೇಡಿ ಇದೆಲ್ಲ ಒಳ್ಳೆ ಸಂತೋಷ. ಇನ್ನು ಆಜು ಬಾಜು ಭಾಳಷ್ಟು ವಾರ್ಡ್ ಅದಾವ ನಮಗೆ, ಅಲ್ಲಿ ಕರ್ಕೊಂಡೋಗಿ ಸ್ವಲ್ಪ ಕೆಲಸ ಮಾಡ್ಸೋಣ ಅವ್ನ ಕಡೆ ಬೇರೆ ಬೇರೆ ಒಳ್ಳೆ ವಾಪಸ್. ಆ ನಿಟ್ಟಿನಲ್ಲಿ ಒಳ್ಳೆ ಕೆಲಸ ಕಾರ್ಯಗಳಾಗಲಿ, ಶೆಟ್ಗಮ್ಮ ದೇವಸ್ಥೆಯ ಎಲ್ಲ ಎಲ್ಲ ಭಕ್ತರ ಮ್ಯಾಗ ಆಶೀರ್ವಾದ ಇರಲಿ. ಎಲ್ಲರ ಹಣೆ ಬರ ಬರೆಯುವಂಥದ್ದು ಏನಂತಲ್ಲ, ಒಂದು ಒಳ್ಳೆಯ ರೀತಿಯಿಂದ ಒಂದು ಹಣೆ ಬರ ಬರೆಯುವ ಮುಖಾಂತರ ದೇವಿ ಎಲ್ಲರ ಆಶೀರ್ವಾದ ಆಗಲಿ ಅಂತ ಹಾರೈಸಿ ನನ್ನ ಮಾತನ್ನು.
ವೀಕ್ನಲ್ಲಿ ಎಲ್ಲ ಆಫೀಸರ್ಸ್ ಕರ್ಕೊಂಡ್ಬಂದು ವಿಸಿಟ್ ಮಾಡ್ತೀನಿ. ಆಮೇಲೆ ಶಾಸಕರ ಜೊತೆ ಕೂಡ್ಕೊಂಡು ತಮ್ಗೆ ಏನ್ ಬೇಕು ಸಂಪೂರ್ಣವಾದಂಥ ಯೋಜನೆಯನ್ನ ಮಾಡ್ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀನಿ.
ದೇವಪ್ಪನವರು ಎಸ್ಟಿಮೇಷನ್ ಮಾಡಿಕೊಡ್ರಿ, ಇದೇ ವರ್ಷದ ಫಂಡ್ ಒಳಗೆ ಹಾಕಿ ಕೊಟ್ಬಿಡ್ತೀನಿ, ಮಹಾದ್ವಾರವನ್ನು ನಿರ್ಮಾಣ ಮಾಡ್ಬೋದು. ಮುಂದಿನ ಮುಂದಿನ ವರ್ಷ ಶಾಸಕರ ಇಲ್ಲಿ ಬರೋದ್ರಾಗನೆ ಉಡಿ ತುಂಬು ಕಾರ್ಯಕ್ರಮ ನೆಕ್ಸ್ಟ್ ಇಯರ್ ಬರೋದ್ರಾಗ ಮಹಾದ್ವಾರ ನಿರ್ಮಾಣ ಆಗಿರ್ತದೆ. ಕುಂಕೊಪ್ಪವರೆಗೆ ರೋಡ್ ಕಾಂಟ್ರಾಕ್ಟರ್ ಕ್ಲೋಸ್ ಮಾಡಿಬಿಟ್ಟಿದ್ರು, ಕೆಲಸವನ್ನು ಕಾರ್ಯಕ್ರಮವನ್ನು ಕ್ಲೋಸ್ ಮಾಡಿದ್ರು. ಸತತವಾಗಿ ನಮ್ಮ ಶಾಸಕರಾದಂಥ ಶ್ರೀಯುತ ಮಹೇಶ್ ತೆಂಗಿನಕಾಯಿ ಅವರು ಕಂಟಿನ್ಯೂಸ್ ಆಗಿ ಆಫೀಸರ್ಸ್ ಮೀಟಿಂಗ್ ಮಾಡಿ, ಬೆಂಗಳೂರಿನಲ್ಲಿ ಆಫೀಸರ್ಸ್ ಮೀಟಿಂಗ್ ಮಾಡಿ, ಇಲ್ಲಿ ಕಾಂಟ್ರಾಕ್ಟರ್ ಜೊತೆ ಮೀಟಿಂಗ್ ಮಾಡಿ, ತಾವೇ ಸ್ವತಃ ಬಂದು ಸಂತೆ ಮೈದಾನದಿಂದ ಗೋಪನ್ಕೊಪ್ಪ ಅವರಿಗೆ ಇವತ್ತೇನಾದರೂ ರಸ್ತೆ ನಿರ್ಮಾಣ ಆಗೈತೆ ಅಂದ್ರೆ ಅದಕ್ಕೆ ಕಾರಣೀಕರ್ತರು ಯಾರಾದರೂ ಇದ್ರೆ ಅದು ಮಹೇಶ್ ತೆಂಗಿನಕಾಯಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದೇ ಸಂದರ್ಭದಲ್ಲಿ ರಮೇಶ್ ಮಾದಪ್ಪನವರ್ರವರು ಮಹೇಶ್ ತೆಂಗಿನಕಾಯಿ ಹಾಗೂ ಉಪ ಮಹಾಪೌರರಾದ ಸಂತೋಷ್ ಚವಾಣ್ರವರಿಗೆ ಸನ್ಮಾನಿಸಿ ಗೌರವಿಸಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ವಿಶೇಷವಾಗಿ ನಮ್ಮ ಬೆಂಗೇರಿಯ ಶೆಟಗೆಮ್ಮ ದೇವಸ್ಥಾನದ ವಿಶೇಷತೆ ಅಂದ್ರೆ ಇಡೀ ಹುಬ್ಬಳ್ಳಿಯಲ್ಲೇ ಶೆಟಗೆಮ್ಮ ಅಂದ್ರೆ ಹಣೆ ಬರುವಂತ ದೇವಸ್ಥಾನ ಇದ್ದಿದ್ದು ನಮ್ಮ ಬೆಂಗೇರಿಯಲ್ಲಿ ಮಾತ್ರ. ಬಹಳಷ್ಟು ಖುಷಿ ಆಗ್ತದೆ. ಇವತ್ತು ಉಡಿ ತುಂಬುವ ಕಾರ್ಯಕ್ರಮದ ನಿಮಿತ್ತ ಮುಂಜಾನೆ ಶೆಟಗೆಮ್ಮ ದೇವಸ್ಥಾನಕ್ಕೆ ವಿಶೇಷವಾದ ಪೂಜಾ ಕಾರ್ಯಕ್ರಮ, ಅದೇ ರೀತಿ ಪುಷ್ಪಾರ್ಚನೆ ಕಾರ್ಯಕ್ರಮ, ಅಭಿಷೇಕ, ಹೂವಿನ ಅಲಂಕಾರ, ಈಗ ವಿವಿಧ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಆ, ಈಗ ತಾನೇ ಹಲವಾರು ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಯಿತು. ಈಗ ಅನ್ನ ದಾಸೋಹಕ್ಕೆ, ಅನ್ನ ಸಂತರ್ಪಣೆಗೆ ಚಾಲನೆ ನೀಡ್ತಾ ಇದ್ದು, ಅಂದಾಜು ಎರಡು ಸಾವಿರ ಜನರ ಒಂದು ಅನ್ನದಾಸೋಹವನ್ನು ಈ ಕಾರ್ಯ ಈ ಸಂದರ್ಭದಲ್ಲಿ ಮಾಡಲಾಗ್ತದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಂತಾ ಇದ್ದೇವೆ.
ನಮ್ಮ ಶೆಟಗೆಮ್ಮ ದೇವಿ ಜಾತ್ರೆಯು ನಮ್ಮ ಪ್ರತಿ ವರ್ಷದಂತೆ ಈ ವರ್ಷವೂ ನಡೀತಾ ಇದೆ. ಮತ್ತು ಶೆಟಗೆಮ್ಮ ದೇವಿಯ ವಿಶೇಷತೆ ಅಂದರೆ ನಮ್ಮ ಈ ಭಾಗದಲ್ಲಿ ಶೆಟಗೆಮ್ಮ ದೇವಿ ದೇವಸ್ಥಾನ ಎಲ್ಲಿ ಇರುವುದಿಲ್ಲ. ಆದ ಕಾರಣ ಶೆಟಗೆಮ್ಮ ದೇವಿ ದೇವಸ್ಥಾನಕ್ಕೆ ಯಾವುದೇ ತರ ಬೇಡಿಕೊಂಡ್ರು ಆಕೆ ಎಲ್ಲರಿಗೆ ಆಶೀರ್ವಾದ ಮಾಡ್ತಾ ಇದ್ದಾಳೆ. ಆಕೆ ಹೆಂಗಾಗಿ ಶೆಟಗೆಮ್ಮ ದೇವಸ್ಥಾನದ್ದು ಪ್ರತಿ ವರ್ಷದಂತೆ ಪ್ರತಿ ಎರಡೂವರೆಯಿಂದ ಮೂರು ಸಾವಿರ ಜನ ಬಂದು ಅನ್ನ ಸಂತರ್ಪಣೆ ಮಾಡಿಕೊಂಡು ನಾವು ಉಡಿ ತುಂಬುವ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ.
ಜನ ಆಗ್ತದೆ. ಮತ್ತು ಹುಟ್ಟಿದ ಕೂಸಿಗೆ ಬಂದು ಇಲ್ಲಿ ಕರ್ಕೊಂಡು ಬಂದು ಶೆಟಗೆಮ್ಮ ದೇವಿ ಆಶೀರ್ವಾದ ಪಡ್ಕೊಂಡು ಅವರ ಅಭಿಷೇಕವನ್ನು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ ಮತ್ತು ಅವರ ಬೇಡಿಕೆಗಳು ಈಡೇರ್ತದೆ.
ಏನ್ ವಿಶೇಷತೆ?
ಹುಬ್ಬಳ್ಳಿ ನಗರದಲ್ಲಿ ಬರ್ತಕ್ಕಂಥ ಬೆಂಗೇರಿಯ ಶ್ರೀ ಶೆಟಗೆಮ್ಮ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ಐದು ವಾರ, ಐದು ವಾರದಲ್ಲಿ ಮೂರು ಮಂಗಳವಾರ, ಎರಡು ಶುಕ್ರವಾರ, ಲಾಸ್ಟ್ ಮಂಗಳವಾರ ಉಡಿ ತುಂಬಿ ಉಡಿ ತುಂಬಿ ಮತ್ತು ಸಾರ್ವಜನಿಕವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರು ಆಗಮಿಸಿ ಆ ದೇವಿಯ ದರ್ಶನ ಪಡೆದು ಆ ಮಹಾ ಹನುಮಾನವನ್ನು ಸ್ವೀಕರಿಸಿ ಪ್ರಸಾದಕ್ಕೆ ಚಾಲನೆ ನೀಡಿದರು. ಆದ್ದರಿಂದ ಎಲ್ಲ ಭಕ್ತಾದಿಗಳು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಯಶಸ್ವಿ ಆಗಬೇಕಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ನಮ್ಮ ಹೆಸರು ವಿಠಲ ಡೋನಿ ಅಂತೇಳಿ. ನಮ್ಮ ಶೆಟ್ಟಿಗಂಗುಡಿ ಮೆಂಬರ್ಸ್ ಅದೇವಿ, ಸದಸ್ಯರದೇವಿ. ಇಲ್ಲಿ ಪ್ರತಿ ವರ್ಷ ನಾವು ಶೆಟ್ಟಿಗಮ್ಮನ ಗುಡಿ ಜಾತ್ರಾ ಮಹೋತ್ಸವವನ್ನು ಮಾಡ್ತೇವೆ. ಅನ್ನ ಸಂತರ್ಪಣೆ, ಉಡಿ ತುಂಬ ಕಾರ್ಯಕ್ರಮ ಹಾಗೂ ಪಲ್ಲಕ್ಕಿ ಉತ್ಸವ ಎಲ್ಲಾನು ಮಾಡ್ತೇವೆ. ಆದ ಕಾರಣ ಇಲ್ಲಿ ಇಡೀ Karnataka ದಲ್ಲಿ ಎಲ್ಲಿ ನಮ್ಮ ಶೆಟ್ಟಿಗಮ್ಮನ ಗುಡಿ ಇಲ್ಲ, ನಮ್ಮ ಬೆಂಗೇರಿಯಲ್ಲಿ ಮಾತ್ರ ಶೆಟ್ಟಿಗಮ್ಮನ ಗುಡಿ ಇರುತ್ತದೆ. ಹಂಗಾಗಿ ಎಲ್ಲರೂ ನಮ್ಗೆ ಅಲ್ಲಿ ಭಾಳ ಸಹಕಾರ ಕೊಡ್ತಾರ, ಎಲ್ಲರೂ ಭಕ್ತರು ಭಾಳ ಬರ್ತಾರ.
ಏನ್ ವಿಶೇಷ?
ಇಲ್ಲಿ ವಿಶೇಷ ಅಂದ್ರೆ ಏನ್ರಿ, ಮಕ್ಕಳ ಹಣೆ ಬರ ಬರೆಯಕ್ಕೆ ತಾಯಿದ ಹುಟ್ಟಿದ ಮಕ್ಕಳದ ಹಣೆ ಬರ ಬರಿತಾಳ್ರಿ. ಹಣೆ ಬರ ಹುಟ್ಟಿದ ಐದ್ ದಿನಕ್ಕಂದ್ರ ಹಣೆ ಬರ ಬರಿತಾಳ. ಆ ತಾಯಿ ಗುಡಿ ಎಲ್ಲಿ ನಮ್ಮ Karnataka ದಾಗ ಇಲ್ರಿ, ಆದ್ರ ನಮ್ಮ ಬೆಂಗೇರಿ ಒಳಗೈತಿ, ಬೆಂಗೇರಿ ಒಳಗೈತಿ. ಹಂಗಾಗಿ ಇಲ್ಲಿ ಹುಟ್ಟಿದ ಮಕ್ಕಳನ್ನೆಲ್ಲ ಕರ್ಕೊಂಬಂದ ಇಲ್ಲಿ ಅವಕ್ಕೆ ಪೂಜೆ ಪುರಸ್ಕಾರ ಮಾಡಿಸ್ಕೊಂಡು ಇದೆಲ್ಲ ದೇವಿ ಮುಂದಿಟ್ಟು ಪೂಜೆ ಮಾಡಿಸ್ಕೊಂಡು ಎಲ್ಲರೂ ಕರ್ಕೊಂಡು ಹೋಗ್ತಾರೆ ಬಂದ್ ಬಂದು. ಹಂಗಾಗಿ ಇದು ಭಾಳ ವಿಶೇಷ ದೇವಸ್ಥಾನ ಅಂತ ಹೇಳಕ್ ಬಯಸ್ತೀನಿ. ಐತ್ರಿ ಸರ್ ಹೇಳಿದ್ರೆ, ಆದ್ರೆ ಮಕ್ಕಳಾಗದವ್ರಿಗೆ ಮಕ್ಕಳಾಕವ. ಇಲ್ಲಿ ಬೇಡ್ಕೊಂಡವ್ರಿಗೆ ಭಕ್ತಿ ಭಕ್ತಿಲಿಂದ ಯಾರು ಬೇಡ್ಕೊತಾರಲ್ಲ ಅವ್ರಿಗೆ ಎಲ್ಲಾರ್ದು ಆಸೆ ಈಡೇರಿಸ್ತಾರ ತಾಯಿ. ಹಂಗ ಪವಾಡ ಐತ್ರಿ ಶೆಟಗಮ್ಮಂದ, ಭಾಳ ಇದು ಅದ, ಶಕ್ತಿ ಪವರ್ ದೇವಿ ಅದ.
ನಿಮ್ಮ ಕಣ್ಣು ಮುಂದೆ ಆದಂತ ಪವಾಡಗಳು ಏನಾರ ಅದಾವ?
ಆಗ್ಯಾವ್ರಿ ಸರ. ಒಬ್ಬರಿಗೆ ಮಕ್ಕಳಾಗಿದ್ದಿಲ್ರಿ, ಅವ್ರಿಗೆ ಈ ಶೆಟಗಮ್ಮಗ್ ಬೇಡ್ಕೊಳಕತ್ರಿ. ಅವಾಗ ಅವ್ರಿಗೆ ಯಾ ಒಂದ್ ವರ್ಷದೊಳಗ ಮಕ್ಕಳಾದ್ರಿ. ಅವ್ರಿಗೆ ಹತ್ತು ವರ್ಷ ಆಗಿತ್ತು ಮಕ್ಕಳಾಗಲ್ಲ ಅಂತ, ಅವ್ರಿಗೆ ಒಂದ್ ವರ್ಷದೊಳಗ ಮಕ್ ಮಕ್ಕಳಾಗ್ಬಿಟ್ರಿ. ಅವಾಗ ಅವ್ರ ಇಲ್ಲಿ ಭಯಂಕರ ನಡ್ಕೊಳಕತ್ಬಿಟ್ರಿ ಒಳ್ಳೆ ದೇವಿಗೆ. ನಮ್ಗಿಲ್ಲ ಅನುಭವ ಆಗಿತ್ರಿ ಇದು.
ಸುತ್ತಮುತ್ತಲ
ಬರ್ತಾರೆ, ಎಲ್ಲಾ ಕಡೆ ಮಂದಿ ಬರ್ತಾರೆ. ಆಮೇಲೆ ಒಂದ್ಸಲ ಸಿಡ್ಲು ಬಡ್ದೈತ್ರಿ. ಸಿಡ್ಲು ಬಡದ್ರ ತನ್ನ ಮ್ಯಾಗ ಹಾಕೊಂಡ್ರಿ ಆಕಿ ತಾಯಿ. ಆಜು ಬಾಜು ಮನೆಗಳಿಗೆ ಏನು ದುಃಖ ಆಗ್ಲಾರಂಗ ದೇವಿ ನೋಡ್ಕೊಂಡ್ಲ. ಅದ ಒಂದು ಪ ದೊಡ್ಡ ಪವರ್ ರೀ. ಅದೊಂದು ಏನ್ ಸಿಡ್ಲು ಬಾಜು ಬಾಜು ಮನೆಗ್ ಬಿದ್ದಿದ್ರಂದ್ರ ಎಲ್ಲಾ ಸತ್ಯನಾಶ ಹೋಗ್ತಿದ್ರು ಇಲ್ಲೆಲ್ಲ ಗುಡಿಸಲುಗಳು. ಹಂಗಾಗಿ ಆ ದೇವಿ ಬ್ಯಾಡ, ಬಡವ್ರ ಮನೆಗ್ ಬೀಳೋದ್ ಬ್ಯಾಡ ಅಂತೇಳಿ ತನ್ನ ಗೋಪುರಕ್ ಬಡಸ್ಕೊಂಡ್ ಕೆಲ್ಸ ನಮ್ಮನ್ನೆಲ್ಲ ಉಳ್ಸ್ಯಾಡ್ರಿ ಇಲ್ಲಿ. ಹಿಂಗೆಲ್ಲ ಐತ್ ನೋಡ್ರಿ. ನೋಡ್ರಿ, ಇಪ್ಪತ್ಮೂರು ವರ್ಷ ಆತ್ ನೋಡ್ರಿ, ಇಪ್ಪತ್ಮೂರನೇ ವರ್ಷ. ಮೊದಲೆಲ್ಲ ಸಣ್ಣ ಸಣ್ಣ ಗುಂಡುಗಿದ್ದು ಇದು ದುಂಡ್ಗಲ್ ಇದ್ದು ಅವು. ದುಂಡ್ಗಲ್ಲನ್ನ ತೆಗೆದು ನಾವು ಶೆಟ್ಗೆಮ್ಮ ಅಂತ ಪೂಜಿಸ್ತಿದ್ವಿ ರೀ ಮೊದ್ಲಿಂದ ಅವನ್ನ. ಇದನ್ನೊಂದು ಗುಡಿ ಮಾಡಿ ಒಂದು ರೂಪ ಕೊಡೋಣ ಅಂತ ಕೇಸ ನಾವೆಲ್ಲರೂ ಒಂದು ಕಮಿಟಿ ಮಾಡ್ಕೊಂಡು ಅದಕ್ಕೆ ಒಂದು ರೂಪ ಕೊಟ್ಟು ಒಂದು ಗುಡಿ ದೇವಸ್ಥಾನ ನಿರ್ಮಾಣ ಮಾಡಿದ್ರಿ ಎರಡ್ ಸಾವಿರದ ಎರಡರ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪಲ್ಲಕ್ಕಿ ಉತ್ಸವ ಮತ್ತು ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಶ್ರೀ ಶಟಗೆಮ್ಮ ದೇವಸ್ಥಾನ ಇರುವುದು ಬೆಂಗೇರಿಯಲ್ಲಿ ಮಾತ್ರ. ಇದರ ವಿಶೇಷತೆ ಬಗ್ಗೆ ಬೆಂಗೇರಿಯ ನಿವಾಸಿಗಳು ದೇವಿಯ ಪವಾಡವನ್ನ ವಿವರವಾಗಿ ತಿಳಿಸಿದರು. ಬರುವಂತ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯಲ್ಲಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಭಕ್ತಾದಿಗಳು ಬಂದು ಅನ್ನ ಸಂತರ್ಪಣೆ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಎಲ್ಲಾ ಸದಸ್ಯರು, ಸೆಂಟ್ರಲ್ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀ ರಾಜು ಕಾಳೆ, ಪಾಲಿಕೆಯ ಉಪ ಮಹಾಪೌರರಾದ ಶ್ರೀ ಸಂತೋಷ ಚವ್ಹಾಣ, ಪಾಲಿಕೆ ಸದಸ್ಯರಾದ ಶ್ರೀ ಭೀರಪ್ಪ ಖಂಡೇಕರ, ಪ್ರಮುಖರಾದ ಶ್ರೀ ಪ್ರವೀಣ ಹುರುಳಿ, ಶ್ರೀ ರಮೇಶ ಮಹಾದೇವಪ್ಪನವರ, ಶ್ರೀ ಬಸವರಾಜ ಕಳಕರೆಡ್ಡಿ, ಶ್ರೀ ಅಶೋಕ ವಾಲ್ಮೀಕಿ, ಶ್ರೀ ದಶರಥ ಕಾಳೆ, ಶ್ರೀ ವಿಠ್ಠಲ್ ದೋಣಿ, ಶ್ರೀ ಹನುಮಂತಪ್ಪ ಕಾಳೆ ಹಾಗೂ ಇತರರು ಉಪಸ್ಥಿತರಿದ್ದರು.